ನೀ ಚಹಾ ಕುಡಿತೇನೋ? ಚಹಾದ ರೂಢಿ ಅಂತೂ ಅದ. ನಿಂಗೆ ಕಾಫಿ ಕುಡಿ ಚಹಾ ಕುಡಿ ಅಂದ್ರೆ ನಿಂಗೆ ಹುಚ್ಚು, ಹೌದಾ?
ಹೌದು.
ಮತ್ತು ಇವತ್ತೇನು ವ್ರತ ಅಂತೂ ಮಾಡ್ತಿ, ಮತ್ತೇನು ನಿನಗೇನಾರು ಮಾಡಿಕೊಡ್ಲಾ?
ಅದೇ ಏನು ಮಾಡ್ತೀರಾ ಅಂತ ಕೇಳಕ್ಕೆ ಬಂದಿದ್ದೀನಿ.
ಅಲ್ಲ, ಮಾಡಿಕೊಡ್ತೀನಿ, ನನ್ಗೆ ಗೊತ್ತದ.
ಹೌದು, ಬೇಕೇ ಬೇಕಲ್ಲ, ಇಲ್ಲಾಂದ್ರೆ ತಲೆ ಓಡಲ್ಲ ನಮ್ದು.
ಹೌದಾ? ಮಾಡ್ಕೊಡ್ತೀನಿ, ಚಹಾ ಮಾಡಿಕೊಡ್ತೀನಿ.
ಹಾಲು ಇರಬಾರ್ದು.
ಹಾಲು ಇರಲಾರ್ದೇ ಮಾಡ್ಕೊಡ್ತೀನಿ ಸೂಪರಾಗಿ. ಮತ್ತು ಒಂದು ತಿಂಗಳು ಪಿತ್ತ ಸುದ್ದ ಆಗಲ್ಲ ಅದು, ಆ ಥರ.
ಅದೇನು ಅದು ಯಾರ ಐಡಿಯಾ ಇದು?
ಅದು ಯಾರು ಐಡಿಯಾ ಅಂದ್ರೆ ನಂದು ನಮ್ಮ ತಂಗಿ ಶೋಭಾ
ಹಾಂ.
ಬಂಡೇರಾವ್ ಕುಲಕರ್ಣಿ.
ಬಂಡೇರಾವ್ ಕುಲಕರ್ಣಿ ಅವ್ರ ಐಡಿಯಾ. ಒಂದು ಸಲ ನೀನು ಅವಾಗ ಒಂದು ಎಂಟು ವರ್ಷ ಕೆಳಗೆ ಆ ಹಳೆ ಮನೆಗಿದ್ದಾಗ ಮೌಸಿ ಬಂದಿದ್ಲು. ಅವಾಗ ಚಹಾ ಇಲ್ಲ ಒಂದೊಂದು ಕೂಡಲೇ ಅವ್ನಿಗೆ ಯಾಕೆ ಚಹಾ ಇಲ್ದಂಗೆ ಮಾಡಿದಿ, ನಾ ಮಾಡ್ಕೊಡ್ತೀನಿ ತಗೋ ಅಂಥೇಳಿ ಆಕೆ ಶೋಭಾ ಮಾಡಿದ್ಲು, ಮಾಡಿಕೊಟ್ಲು. ಅವತ್ತಿನಿಂದ ನಾನು ನಿನಗೆ ಅದೇ ಮಾಡಿಕೊಡ್ತಿದ್ದೆ. ಇದು ಎಂಟು ವರ್ಷ ಹಿಂದಿನ ಮಾತು. ಅದಕ್ಕಿಂತ ಮೊದಲು ನನಗೆ ಅಷ್ಟು ಐಡಿಯಾ ಇದ್ದಿಲ್ಲ, ಬರೀ ನೀ ಹಾಗೆ ಇರ್ತಿದ್ದಿ. ಹದಿನೈದು ನೀ ಮಾಡ್ಲಿಕತ್ತೇ ಈಗ ಹದಿನೈದು ವರ್ಷ ಆಯಿತು ವ್ರತ ಅದೆಲ್ಲ ಮಾಡ್ಲಿಕತ್ತು.
ಸೊ ಸೊ ಇವಾಗ ಅದು ಹೆಂಗ ಅಂತ ಹೇಳ್ಕೊಡ್ತೀರಾ?
ಹಾಂ, ಹೇಳ್ತೀನಿ.
ಬನ್ನಿ.
ಮತ್ತು ಮಾಡಲಿ, ಒಂದು ಸ್ವಲ್ಪ ನೀರಿಡಮ್ಮ.
ರೆಡಿನಾ?
ಹಾಂ, ಈಗ ನಿಂಗೆ ಚಹಾ ಮಾಡಿಕೊಡ್ತೀನಿ ನೋಡು.
ಏನು ಮಾಡ್ಲಿಕತ್ತೀರಿ? ಹ್ಞೂ, ವ್ರತದ ಚಹಾ.
ಏನೋ ವ್ರತದ್ದು ಚಹಾ, ವ್ರತದ್ದು ಚಹಾ ಮಾಡಿಕೊಡ್ತೀನಿ ನೋಡು, ಹೆಂಗಂತ ಹೇಳ.
ನೋಡಿ, ಯಾರ್ಯಾರು ಚಾತುರ್ಮಾಸ ಮಾಡ್ತೀರೋ, ಸ್ಪೆಷಲಿ ಹಾಲಿನ ವ್ರತ ಇದ್ದಾಗ ಚಹಾ ಕುಡಿಯೋರು ಚಹಾ ಕುಡಿಯೋರು ಚಹಾ ಕುಡಿಲಾರ್ದೆ ಇರ್ಲಿಕ್ಕಾಗಲ್ಲ.
ಹಾಲಿಲ್ಲ,
ಸೊ ಹಂಗಾಗಿ ಏನು ಮಾಡ್ತಾರೆ ಅಂತ ಕೇಳಂಬರ್ರಿ.
ತಲೆ ಬರ್ತದ,
ಮಾಮಿ ನೀರಿಟ್ಟಿದ್ದಾರೆ.
ಈಗ ಮೊದಲು ಒಂದು ಗ್ಲಾಸು ನೀರಿಟ್ಟಿದ್ದೀನಿ.
ಹ್ಞೂ
ನೀರಿಟ್ಟದಕ್ಕೊಂದು ಸ್ವಲ್ಪ ಶುಂಠಿ, ಶುಂಠಿ ಒಣ ಶುಂಠಿ ಇದ್ದರೂ ಪರವಾಗಿಲ್ಲ, ಇದು ಹಸಿದು ಒಂಚೂರು ಎಲ್ಲ ಹಾಕಿದ್ರೂ ಪರವಾಗಿಲ್ಲ ಸ್ವಲ್ಪ. ಅಂದರೆ ಇದು ಪಿತ್ತ ಆಗಂಗಿಲ್ಲ ನೋಡು, ಬರೀ ಅದು ಚಹಾ ಪುಡಿ ಇರ್ತದಲ್ಲ, ಅದು ಪಿತ್ತ ಆಗ್ಲಾರ್ದಂಗೆ ಇದು ಶುಂಠಿ ಅಥವಾ ಇದು ನೋಡ್ಕೊತದೆ. ಇದು ಬೆಲ್ಲ ಹಾಕಿ ಮಾಡ್ಬೋದು, ಸಕ್ಕರೆ ಹಾಕಿ ಮಾಡ್ಬೋದು.
ಹ್ಞೂ
ನಾನು ಮಾಡಿಕೊಂಡ್ರೆ ಬೆಲ್ಲ ಹಾಕ್ಕೊಂಡು ಮಾಡ್ಕೋತೀನಿ,
ಸಕ್ಕರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ.
ಒಳ್ಳೇದಲ್ಲ ಅಂತ ಬೆಲ್ಲ ಹಾಕ್ಕೊಂಡೇ ಮಾಡ್ತೀನಿ. ನೀನು ಇದು ಯಾವ ಥರ ಮಾಡಂದ್ರೆ ಆ ಥರ ಮಾಡ್ತೀನಿ. ಸಕ್ಕರೆ ಹಾಕಂದ್ರೆ
ಸಕ್ಕರೆ ಹಾಕಿ, ಸಕ್ಕರೆ ಹಾಕಿ, ಬೆಲ್ಲ ಹಾಕಿ, ಯಾವ್ದು ಇಷ್ಟ ಅದು ಹಾಕಿ.
ಅಲ್ಲ, ನಿನಗೆ ಬೆಲ್ಲ ಹಾಕ್ಕೊಡ್ಲಾ ಸಕ್ಕರೆ ಹಾಕ್ಕೊಡ್ಲಾ? ಈಗ ಒಂದು ಸ್ವಲ್ಪ ಇದು ಚಹಾ ಪುಡಿ ಭಾಳ ಸ್ವಲ್ಪ ಹಾಕ್ಬೇಕು, ಇದಿಷ್ಟೇ ಇಷ್ಟೇ.
ಓ, ಇಷ್ಟೇ ಹಾಕ್ಬೇಕಾ? ಸ್ವಲ್ಪ ಚಹಾ ಪುಡಿ ಸ್ವಲ್ಪ ಹಾಕ್ಬೇಕಿಲ್ಲ, ಕೈ ಆಗತ್ತಾ?
ಹ್ಞೂ ಹಾಂ, ಕಹಿ ಆಗುತ್ತೆ.
ಹಾಲು ಇರಂಗಿಲ್ಲಲ್ಲ.
ನೀವು ಹಾಲು ಇರಂಗಿಲ್ಲಲ್ಲ, ಸುಮ್ಮ ಒಂದು ಸ್ವಲ್ಪ ಚಹಾ ಪುಡಿ ಹಾಕ್ಬೇಕಿದು, ಭಾಳ ಚಹಾ ಪುಡಿ ಹಾಕ್ಬಾರ್ದು.
ಹ್ಞೂ ಹ್ಞೂ
ಅದಕ್ಕೆ ಹಸಿ ಶುಂಠಿ ಅಥವಾ ಹಾಂ ಮೂರು ಚಿಟಿಕೆ ಹಾಕೀನಿ ನೋಡು ಅಷ್ಟೇ.
ಎರಡು ಮೂರು ಚುಟುಕಿ ಏನ್ರಿ? ಮೂರು ಚುಟುಕಿ
ಹಾಂ, ಆಮೇಲೆ ನಿಂಗೆ ಇದಕ್ಕೆ ಸಕ್ಕರೆ,
ಸಕ್ರಿ ಆ ಚಾಕ್ ಹಾಕ್ತಿವಲ್ಲ ಹಂಗೆ ಹಾಕೋದು.
ಹಾಂ ಅದು ಸಕ್ಕರೆ ಆ ಥರನೇ. ಯಾಕಂದರೆ ಇದಕ್ಕೆ ನಿಂಬೆ ಹಣ್ಣು ಹಿಂಡ್ತೀನಿ ನಾ ಮತ್ತೆ.
ಹಾ ಹಾ,
ನಿಂಬೆ ಹಣ್ಣು ಅಂದರೆ ಹುಳಿ ಇರ್ತದಲ್ಲ, ಹುಳಿಲಿಗೆ ಸಕ್ಕರೆ ಅಥವಾ ಬೆಲ್ಲ
ಓ, ಅದಕ್ಕೆ ನಿಂಬೆ ಹಣ್ಣಿಂದ್ರೆ ಹಾಳಾಗಲ್ಲ.
ಕೈ ಆಗಂಗಿಲ್ಲ.
ಹಾಳಾಗಿಲ್ಲ ಆಗಲಿ. ಈಗ ಇಳಿಸಿದ ಮೇಲೆ ಹಿಂಡಬೇಕಿದು.
ಹಾ, ಕುದಿಬೇಕಾದ್ರೆ ಹಿಂಡ್ರೆ ಇದಾಕ್ ನಿಂಬೆಹಣ್ಣಿನ ಸಾರದೆಲ್ಲ ಮಾಡ್ತೀವಲ್ಲ.
ಇದು ಇಲ್ಲಿ ನೋಡು, ಇದು ಕುದೀತಾ ಹಾಂ ಮಾಡ್ತೇವಲ್ಲ ಇದು, ಇದಕ್ಕೆ ಇದಕ್ಕೆ ನಿಂಬೆ ಹಣ್ಣು ಹಿಂಡ್ಕೋಬೇಕು. ಒಂದು ಐದಾರು ಹನಿಯರ ಬೇಕು.
ಒಂದು ನಿಂಬೆಹಣ್ಣು ಎರಡು ಸಲ ಮಾಡ್ಬೋದು ನೋಡ್ರಿ ಅಷ್ಟೇ. ಎಲ್ಲ ಮೂರು ಜ ಚಲೋ ರಸ ಇದ್ದರೆ ಮೂರು ಸಲ ಮಾಡ್ಬೋದು ಅಷ್ಟೇ. ಒಂದು ನಿಂಬೆಹಣ್ಣು ಮೂರು ಸಲ ಮಾಡ್ಬೋದು. ಆಯಿತಾ? ಅದು ಕುದೀತಾ. ಇದು ನೋಡು, ಚಹಾ ಪುಡಿ ಹಾಕಿಲ್ಲ, ಸುಮ್ಮ ಸ್ವಲ್ಪ ಟೇಸ್ಟಿಗೆ ಅಷ್ಟೇ ಚಹಾ ಪುಡಿ.
ಎಷ್ಟು ಕುದಿಸ್ಬೇಕು ಚಾ? ನಾರ್ಮಲಿ ಸ್ವಲ್ಪ ಕುದಿಸ್ಬೇಕು.
ಸ್ವಲ್ಪ ಒಂದು ನಿಮಿಷ ಎರಡು ನಿಮಿಷ ಕುಡ್ ಅಷ್ಟೇ ಅಷ್ಟೇ, ಒಂದು ಎರಡು ನಿಮಿಷ ಕುಡಿದ್ರೂ ಸಾಕು, ಭಾಳ ಬೇಕಾಗಿಲ್ಲ ಇದಕ್ಕೆ.
ಅದು ಕಲರ್ ಬಿಡೋ ಥರ ಏನ್ರಿ? Black tea.
Black tea,
Black ಟೀನಾ ಇದು?
ಹ್ಮ್ black tea, ನಮ್ಮ ಬ್ಲ್ಯಾಕ್ ಟೀ.
black tea ಆಯಿತಾ? ಇದು ಕುದೀತಲ್ಲ, ಹಾಂ ಕ್ಷೀರ
ಕ್ಷೀರವತ ಬ್ಲ್ಯಾಕ್ ಟೀ.
ಹ್ಮ್ ಮಾಧ್ವಾ ಬ್ಲ್ಯಾಕ್ ಟೀ.
ಆಯ್ತು. ಇದ್ರಾಗ ಇದ್ರಾಗ ಹಿಂಡ್ಕೊಂಡು ಬಿಟ್ರೆ ಆಯಿತು. ಹುಳಿ ಹುಳಿ ಆಗಿರ್ತದೆ, ಪಿತ್ತು ಆಗಂಗಿಲ್ಲ. ನಿಂಬೆಹಣ್ಣು ಇರ್ತದಲ್ಲ, ಚಹಾ ಪುಡಿಯೋಕ್ಕೆ ಪಿತ್ತ ಆಗಲ್ಲ. ಈ ಒಳ್ಳೆಯದು.
ಆರೋಗ್ಯಕ್ಕೆ ಒಳ್ಳೆಯದು.
ಈ ಚಹಾದ ಈ ಚಹಾ ಪುಡಿ ಬೇಕಾದ್ರೆ ಕುಡಿಯೋರು ಚಹಾ ಕುಡಿಯೋರು ಇದು ಹೆಂಗದ ಇದ್ರಾಗೇನು ಅಲ್ಲ, ಅದು ಅಲ್ಲದಾಗ ಇದು ಚಹಾ ಮಾಡ್ಕೊಂಡು ಚಹಾ ಕುಡಿಬೋದು ಕುಡಿಯೋರು. ಹೌದಾ?
ಸ್ಲಿಮ್ ಆಗ್ತಾರೆ ಇದು ಕುಡಿದ್ರೆ.
ಓ, ನಿಂಬೆಹಣ್ಣಿಂದ ಸ್ಲಿಮ್ಮೇ ಆಗುತ್ತೆ.
ಸ್ಲಿಮ್ ಏನೂ ಆಗಲ್ಲ, ಅದು ವ್ರತ ಅದ, ನೀವು ಕುಡಿಬೇಕಷ್ಟೆ. ಸ್ಲಿಮ್ ಏನು ಆಗಲ್ಲ ಬಿಡು.
ಲಿಂಬೆಹಣ್ಣು ಪಾನಕ ಕುಡಿದ್ರೆ ತೆಳ್ಳಗಾಗ್ತಾರಂತ ಅನ್ಕೊಂಡೆ.
ಅದು ಬರೀ ನಿಂಬೆಹಣ್ಣು ಉಪ್ಪು ನೀರು ಕುಡಿಬೇಕು. ಅದು ಬೆಳಗ್ಗೆ ಹಸಿದ ಹೊಟ್ಟೆಲಿ, ಯಾವ ಊಟ ಗೀಟ ಮಾಡ್ಕೊಂಡು ನೀರು ಕುಡಿದ್ರಲ್ಲ, ಹಸದ ಹೊಟ್ಟೆಲಿ ಕುಡಿಬೇಕು.
ಅಂದ್ರೆ
ಬೆಳಗ್ಗೆ ಎದ್ದು ಕುಡಿ, ಹೊಟ್ಟೆ ಬಂದಿರ್ತದೆ ನೋಡು ಅಂಥವ್ರು ಹಸ್ ಬೆಳಗ್ಗೆ ಎದ್ದು ನಿಂಬೆಹಣ್ಣು ನೀರು ಕುಡಿಬೇಕು. ಅದು ಇದು ಅಲ್ಲ, ಇದು ಏನು ಸ್ಲಿಮ್ ಆಗಂಗಿಲ್ಲ, ಏನಾಗಂಗಿಲ್ಲ.
ಏನಮ್ಮ ವೇದಿಕಾ?
ಇದೇ ಚಹಾ ಪುಡಿಯಾಗ ಇದು ಚಹಾ ಈಕಿ ನಾನು ಸೊಸೆ ಕುಡಿತಾಳೆ ವೈಷ್ಣವಿ, ಅದ್ರಾಗೆ ಚಹಾ ಪುಡಿ ಸಕ್ಕರೆ ಹಾಕಿ ಹಾಲು ಹಾಕ್ಬಿಟ್ರೆ ಚಹಾ ಆಯಿತು. ಇಷ್ಟೇ ಇದು.
ಧನ್ಯವಾದಗಳು ಮಾಮೇರಿ ಹೇಳ್ಕೊಟ್ಟಿದ್ದಕ್ಕೆ.
ಇದು ನೋಡಿದ್ದು ಕುಡಿದು ನೋಡಿ ಅವ್ರಿಗೆ ಟೇಸ್ಟ್ ಹೇಳು. ಇದ್ರಾಗ ಒಂಚೂರು ನೋಡು.
ಚೆನ್ನಾಗಿರತ್ತೆ ಅನಿಸ್ತದೆ, ಕುಡಿತೀನಿಲ್ಲ ಪ್ರತಿ ಸಲ ಕುಡಿತೀನಿ, ಚೆನ್ನಾಗಿದೆ, ಚೆನ್ನಾಗಿರುತ್ತೆ ಅದು, ಪಕ್ಕ ಚೆನ್ನಾಗಿರುತ್ತೆ.
ಇದನ್ನ ತುಂಬ ಚೆನ್ನಾಗಿರುತ್ತೆ, ಸಿಹಿ ಇರ್ತದಲ್ಲ, ಹುಳಿ ಇರ್ತದೆ, ಚೆನ್ನಾಗಿರುತ್ತೆ.
ನೋಡಿ, ಯಾರ್ಯಾರು ವ್ರತ ಮಾಡ್ತೀರೋ ಅವರಿಗೆಲ್ಲ ಇದೊಂದು ಒಳ್ಳೆ ಐಡಿಯಾ. ಚಹಾ ಕುಡಿಯೋರು ಅಭ್ಯಾಸ ಇರೋರು ಈ ಥರ ಲೆಮನ್ ಟೀ ಮಾಡಿಕೊಂಡು, ಬ್ಲ್ಯಾಕ್ ಟೀ ಅವರ ಲೆಮನ್ ಟೀ ಅಂತ
ಬ್ಲ್ಯಾಕ್ ಟೀ
ಅಲ್ಲಂದ್ರೆ ಅಲ್ಲಿ ತುಂಬ ಅದ ನೋಡಲ್ಲ, ಒಂದು ಪೂರ್ತಿ ಅದ.
ಹೇಳ್ಬೋದು, ಮಾಡ್ಕೊಂಡು ಕುಡಿಬೋದು, ಆರೋಗ್ಯಕ್ಕೆ ಒಳ್ಳೆಯದು.
ನೋಡಿ ನೋಡಿ, ಬ್ಲ್ಯಾಕ್ ಟೀ.